ಸರ್ಕಾರಿ ಶಾಲೆಗಳೆಂದರೆ ಮೂಗು ಮುರಿಯುವವರೇ ಜಾಸ್ತಿ. ಪಾಲಕರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಲಿ ಅಂತ ಖಾಸಗಿ ಶಾಲೆಗಳಿಗೆ ಸೇರಿಸಿ ಶಿಕ್ಷಣ ಕೊಡಿಸ್ತಾರೆ. ಆದರೆ ಈ ಸರ್ಕಾರಿ ಶಾಲೆ ಖಾಸಗಿ ಶಾಲೆಗಳಿಗಿಂತ ಭಿನ್ನ ವಿಭಿನ್ನವಾಗಿ ಈ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಣವನ್ನು ನೀಡ್ತಿದ್ದಾರೆ. ಹಾಗಾದರೆ ಯಾವುದು ಆ ಶಾಲೆ ಅಂತೀರಾ? ಬನ್ನಿ ತೋರಿಸ್ತೀವಿ. ಖಾಸಗಿ ಶಾಲೆಗೆ ಟಕ್ಕರ್ ಕೊಡುವ ಈ ಸರ್ಕಾರಿ ಶಾಲೆ, ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಸರ್ಕಾರಿ ಗಂಡು ಮಕ್ಕಳ ಶಾಲೆ, ಎಲ್ಲರನ್ನೂ ತನ್ನತ್ತ ಕೈ ಬೀಸಿ ಸೆಳೆಯುವ ಮಾದರಿ ಶಾಲೆ. ಹೌದು, ಗದಗ ಜಿಲ್ಲೆಯ ಮುಳಗುಂದ ಪಟ್ಟಣದ ಸರ್ಕಾರಿ ಶಾಲೆ ಮಾತ್ರ ಇದಕ್ಕೆಲ್ಲ ಕೊಂಚ ಡಿಫರೆಂಟ್ ಆಗಿದೆ. ಒಂದೂವರೆ ಶತಮಾನದ ಹಳೆಯದಾದ ಸರ್ಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ನಂಬರ್ 1 ಆರಂಭವಾಗಿ 157 ವರ್ಷಗಳು ಕಳೆದಿವೆ. ಜನವರಿ 11, 1868ರಂದು ಶಾಲೆ ಆರಂಭವಾಗಿದೆ. ಮೊದಲು ಈ ಶಾಲೆ ಗಂಡು ಮಕ್ಕಳ ಶಾಲೆ ಆಗಿತ್ತು. ಇದೀಗ ಸಹ ಶಿಕ್ಷಣ ಇದ್ದು ಗಂಡು ಮತ್ತು ಹೆಣ್ಣು ಮಕ್ಕಳ ಶಿಕ್ಷಣ ಪಡೀತಿದ್ದಾರೆ. ಇನ್ನು ಈ ಶಾಲೆಯ ಕಟ್ಟಡ ಗಟ್ಟಿ ಮುಟ್ಟಾಗಿದ್ರೂ ಕೂಡ ಮೇಲ್ಛಾವಣಿ ಸೋರ್ತಾ ಇತ್ತು. ಶಾಲೆ ದುರಸ್ತಿಗೆ ಅನುದಾನ ಇಲ್ಲದೆ ಹಾಗೆ ಶಿಕ್ಷಣ ಮುಂದುವರೆದಿತ್ತು. ಮಕ್ಕಳ ದಾಖಲಾತಿ ಕೂಡ ಕಡಿಮೆ ಆಗಿತ್ತು. ಆಗ ಈ ಶಾಲೆಗೆ ಹೊಸದಾಗಿ SDMCಗೆ ಆಯ್ಕೆಯಾದ ವೀರಪ್ಪ ಸಿದ್ದನಗೌಡರು ಹಾಗೂ ಉಳಿದ SDMC ಸದಸ್ಯರು ಶಿಕ್ಷಣ ಕಾಳಜಿಯಿಂದಾಗಿ ಇಂದು ಇಡೀ ಶಾಲೆ ಚಿತ್ರಣವೇ ಬದಲಾಗಿದೆ. ಶಾಲೆಯನ್ನ ಹಳೆಯ ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಕರು ಹಾಗೂ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಸರ್ವತೋಮುಖವಾಗಿ ಅಭಿವೃದ್ಧಿಪಡಿಸಲು ಮುಂದಾಗಿದ್ದಾರೆ. ಸೋರ್ತಾ ಇದ್ದ ಶಾಲಾ ಕೊಠಡಿ ದುರಸ್ತಿಗೆ ಅನುದಾನ ಬಂದರೂ ಕೂಡ ಆ ಹಣ ಒಂದು ಕೊಠಡಿಗೆ ಸಾಕಾಗುವಷ್ಟು ಮಾತ್ರ ಇತ್ತು. ಇದನ್ನ ಮನಗಂಡ ಶಾಲೆ SDMC ಅವರು ದಾನಿಗಳು ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಹಾಯದಿಂದ ಶಾಲೆಗೆ ಮಾಡರ್ನ್ ಟಚ್ ಕೊಟ್ಟಿದ್ದಾರೆ. ಶಾಲೆಯ ದೇವಾಲಯ ಎನ್ನುವಂತೆ ಶಾಲೆ ಪ್ರವೇಶಿಸ್ತಾ ಇದ್ದಂತೆ ತಾಯಿ ಶಾರದೆಯ ಮೂರ್ತಿ ಪ್ರತಿಷ್ಠಾಪಿಸಲಾಗಿದ್ದು, ಕೈ ಮುಗಿದು ಒಳ ಹೋಗೋ ವಿದ್ಯಾರ್ಥಿಗಳ ಶೈಕ್ಷಣಿಕ ಶ್ರೇಯೋಭಿವೃದ್ಧಿಗಾಗಿ ಎಲ್ಲೆಡೆ ಗೋಡೆ ಬರಹಗಳನ್ನು ಬರೆಸಲಾಗಿದೆ. ಶಾಲಾ ಮೇಲ್ಛಾವಣಿ ದುರಸ್ತಿ ಮಾಡಿಸಲಾಗಿದೆ. ರಂಗಮಂಟಪ, ಸ್ಮಾರ್ಟ್ ಕ್ಲಾಸ್ ಮಾಡಲಾಗಿದ್ದು, ವಿದ್ಯಾರ್ಥಿಗಳಿಗೆ ಮನ ಮುಟ್ಟುವಂತೆ ಬೋಧನೆ ಮಾಡಲಾಗುತ್ತಿದೆ. ಶಿಕ್ಷಕರ ಜೊತೆಗೆ SDMC ಅವರು ಕೂಡ ಬಿಡುವಿನ ವೇಳೆಯಲ್ಲಿ ಮಕ್ಕಳಿಗೆ ಪಾಠ ಬೋಧನೆ ಮಾಡ್ತಿದ್ದಾರೆ. ಇದರಿಂದಾಗಿ ಈ ಶಾಲೆಗೆ ತಮ್ಮ ಮಕ್ಕಳಿಗೆ ಪ್ರವೇಶ ಪಡೆಯಲು ಪಾಲಕರು ನಾನ್ ಮುಂದು ತಾ ಮುಂದು ಅಂತ ಸಾಲುಗಟ್ಟಿ ನಿಲ್ತಿದ್ದಾರೆ. ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದ್ದು, ಶಾಲೆ ಇದ್ರೆ ಹೀಗಿರಬೇಕು ಅಂತ ಶಿಕ್ಷಣ ಪ್ರೇಮಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ಪಾಲಕರು, ಶಿಕ್ಷಕರು, SDMC ಅವರು ಮನಸ್ಸು ಮಾಡಿದರೆ ನಮ್ಮೆಲ್ಲ ಸರ್ಕಾರಿ ಶಾಲೆಗಳು ಮುಳುಗುಂದದ ಶಾಲೆಯಂತೆ ಅಭಿವೃದ್ಧಿ ಹೊಂದಬಲ್ಲವು. ಒಟ್ಟಿನಲ್ಲಿ ಈ ಸರ್ಕಾರಿ ಶಾಲೆ ಯಾವ ಖಾಸಗಿ ಶಾಲೆಗೂ ಕಮ್ಮಿ ಇಲ್ಲ. ಯಾವ ರೀತಿ ಖಾಸಗಿ ಶಾಲೆಯಲ್ಲಿ ಶಿಕ್ಷಣ ಸಿಗುತ್ತೋ ಅದೇ ರೀತಿ ಸರ್ಕಾರಿ ಶಾಲೆಯಲ್ಲಿ ಕೂಡ ಒಂದು ಕೈ ಹೆಚ್ಚು ಗುಣಮಟ್ಟದ ಶಿಕ್ಷಣ ಸಿಗುವುದಂತೂ ಸತ್ಯ. ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ದಾಖಲಿಸಿ, ಉತ್ತಮ ಶಿಕ್ಷಣ ಕೊಡಿಸಿ, ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಿ ಎನ್ನುವುದೇ ನಮ್ಮ Rashtra Kranti News ಚಾನೆಲ್ ಆಶಯವಾಗಿದೆ.
ಕ್ಲಾಸ್ ಇಲ್ಲ.
ನಮ್ಮ ಶಾಲೆ ಭಾರಿ ಚಂದ ಐತ್ರಿ ಮತ್ತು ವಾತಾವರಣ ಭಾರಿ ಚಲೋ ಐತ್ರಿ. ಮತ್ತು ನಮ್ಮ ಶಿಕ್ಷಕರು ಪಾಠ ಹೇಳ್ತಾರೆ, ಅದನ್ನ ಒಟ್ಟು ಮರ್ಯಾಕನ ಆಗಂಗಿಲ್ಲ ರೀ. ನಾವು ಇದು ಮುಂಜಾನೆ ಹಾಲು ಬಿಸಿ ಹಾಲು ಕೊಡ್ತಾರೆ, ಅದನ್ನು ಕುಡಿದು ಅಂದ್ರೆ ಮನ್ಯಾಗ ಸಹಿತ ಅಷ್ಟು ಮಾಡಿ ಹಾಕಂಗಿಲ್ಲ ರೀ ನಮ್ಮ ತಾಯಿಯರು. ಮತ್ತು ಮಧ್ಯಾಹ್ನ ಬಿಸಿ ಊಟ ಮಾಡ್ತಾರೆ, ಭಾರಿ ಅಡ್ಗೆ ಹಾಕಾರ ಚಂದ ಮಾಡ್ತಾರೆ. ವಾಪಸ್ ಪಾಠ ಚಂದ ಕಲಿಸ್ತಾರೆ. ಒಟ್ಟು ಹೇಳಿದ್ರೆ ಅದನ್ನಂಕರು ಒಟ್ಟು ಮರೆಯೋಕ್ಕಾಗಲ್ಲ ರೀ. ನಮ್ಮ ವಿಜ್ಞಾನಕರು ಹೇಳ್ತಾರೆ, ಸೈನ್ಸ್ ಪ್ರಾಜೆಕ್ಟ್ ಎಲ್ಲ ಕರೆಕ್ಟ್ ಹೇಳ್ತಾರೆ ರೀ. ಒಟ್ಟು ಅದನ್ನಂಕರು ಸಾಯೋವರೆಗೆ ನೆನಪಿರ್ತೈತೆ ರೀ ಅದು. ವಾತಾವರಣ, ಗಿಡಗಳು ಮರಗಳು ಭಾಳ ಚಂದ ಐತ್ರಿ. ಮತ್ತು ಸ್ವಲ್ಪ ಆಟಕ್ಕೆ ಬರೀ 10 ನಿಮಿಷ ಬಿಡ್ತಾರೆ ರೀ, ಮತ್ತು ಊಟಕ್ಕೆ ಬಿಡ್ತಾರೆ ಸರ. ಆಮೇಲೆ ಒಳಗೆ ಕರೆದ್ರಿ ಸರ, ಬರೀ ಪಾಠ ಹೇಳ್ತಾರೆ ಸರ. ಮತ್ತು ಅದು ಪಾಠದ ಜೊತೆನ ಆಟನ ಇದು ಮಾಡಿಸ್ತಾರೆ ಸರ್. ಕ್ಲಾಸ್ ರೂಮ್ ರೀ ಸರ್ ಎಲ್ಲ ಚಂದ ಕಟ್ಟಿಸ್ಯಾರ ಸರ್. ಒಂದೇ ಕವಕ ಹಂಚಿ ಇದು ರೀ ಸರ್, ಅವನ್ನೆಲ್ಲ ತೆಗೆದು ತಗಡು ಹಾಕಿ ಭಾರಿ ಚಲೋ ಮತ್ತು ಫ್ಯಾನ್ ಹಾಕಿಸಿ ಎಲ್ಲ ಚಲೋ ಮಾಡ್ಯಾರ ಸರ್. ಹ್ಞೂ ರೀ ಸರ್, ಭಾಳ ಅನುಕೂಲ ಐತ್ರಿ ಸರ್.
ಬೆಳಗ್ಗೆ ಶಾಲಿಗೆ ಬಂದ್ರೆ ಸರ್, ನಾವು ಈ ಶಾಲಿಗೆ ಬಂದಂದ್ರೆ ಸರ ಭಾಳ ಖುಷಿ ಅನಿಸ್ತೈತ್ರಿ ಸರ್. ಮತ್ತು ಶಾಲಿ ಬಿಟ್ಟು 4:30ಗೆ ಹೋಗ್ಬೇಕಾರಿ ಸರ್, ಭಾರಿ ಒಂಥರ ಬ್ಯಾಸ್ರ ಆಕೈತ್ರಿ ಸರ್ ನಮ್ಗೆ. ವಾಪಸ್ ಎಲ್ಲ ಚಿತ್ರ ಬಿಡಿಸ್ಯಾರಿ ಸರ. ಅವು ಅಂಕರು ಭಾರಿ ಚಂದ ಅದಾವ್ರಿ ಸರ್ ಅವು ಚಿತ್ರ ರೀ ಸರ್. ಮತ್ತು ರೀ ಸರ್, ಇಲ್ಲಿ ಗಾಡಿ ಮೇಲಿನ ಇದನ್ನ ಮಾಡ್ಯಾರ ಸರ. ಆಮೇಲೆ ಎಲ್ಲ ಕ್ಲಾಸಿಗೂ ಸರ ಚಿತ್ರಗಳನ್ನು ಬಿಡಿಸಿ ಸರ, ಅದ್ರಾಗ ನಮಗೆ ಪಾಠದಾಗ ಬಂದಂಥ ಚಿತ್ರಗಳನ್ನು ಸಹ ಬಿಡಿಸ್ಯಾರಿ ಸರ್.
ಈ ಶಾಲೆ ಸುಮಾರು 157 ವರ್ಷದ ಶಾಲೆ ಇದು. ಪೂರ್ತಿ ಹಳೆದಾಗಿರ್ತಕ್ಕಂಥ ಶಾಲೆಯಾಗಿತ್ತು. ಆದ್ರೆ ಈ ಊರಿನವರು ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಪ್ರತಿಯೊಂದು ಇದಕ್ಕೂ ನನಗೆ ಹಂತ ಹಂತವಾಗಿ ಸಹಾಯ ಮಾಡ್ಕೋತ ಬಂದರು. ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಕಡಿಮೆ ಆದರೂ ಸಹಿತ ನಮ್ಮ ಊರಿನ ಎಲ್ಲ ಜನರು ಸಹಿತಕ್ಕೆ ನನಗೆ ಸಹಾಯ ಸಹಕಾರ ಕೊಟ್ಟರು. ಆಮೇಲೆ ಈ ಶಾಲೆಯನ್ನು ಬೆಳೆಸ್ಬೇಕಂದ್ರೆ ನನ್ನ ಎಲ್ಲ ಶಿಕ್ಷಕರ ಒಂದು ಸಹಕಾರ ಭಾಳ ಐತೆ ನನಗೆ. ಪ್ರತಿಯೊಂದಕ್ಕೂ ನನಗೆ ಸಹಾಯ ಮಾಡ್ತಾರೆ. ಪ್ರತಿ ಪಾಲಕರು ಸಹಿತಕ್ಕೆ ಈ ಒಂದು ಶಾಲೆಗೆ ಸಹಾಯ ಮಾಡಿ ಇವತ್ತಿನ ದಿನಮಾನದಲ್ಲಿ ಇಡೀ ನಮ್ಮ ಗದಗ ಜಿಲ್ಲೆಗೆ ಹೆಮ್ಮೆ ತರುವಂಥ ಒಂದು ಶಾಲೆ ನಮ್ಮ ಶಾಲೆ ಆಗೈತೆ ಅಂತ ಹೇಳಿ ನನಗೆ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ ಅಂತ ಹೇಳಿ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ ಸರ್. ನಾನು ಬಂದಾಗ ಸರ ಕೇವಲ ಇಲ್ಲಿದ್ದದ್ದು 250 ಮಕ್ಕಳು ಮಾತ್ರ ಇದ್ದರು. ಆದ್ರೆ ಇಲ್ಲಿ ಕೆಲವು ಜನ ಏನು ಅನ್ನಕತ್ತಿದ್ರು, ಇಲ್ಲ ಸ್ಕೂಲಿಂದ ಇನ್ನು ಮುಚ್ಚಿ ಹೋಗ್ಬಿಡ್ತೈತಿ, ಇನ್ನು ಸ್ಟ್ರೆಂತ್ ಇಲ್ಲ, ಹಾಗೆ ಹಿಂಗೆ ಅನ್ಲಕತ್ತಿದ್ರು. ನನಗೊಂಥರ ನೋವು ಅನಿಸ್ತದು. ಇಲ್ಲ, ನಾವು ಏನಾದರೂ ಸಾಧನೆ ಮಾಡಲೇಬೇಕು ಅಂದ್ಕೊಂಬಿಟ್ಟು ನಾವೆಲ್ಲ ನಮ್ಮ ಟೀಚರ್ಸಲ್ಲಿ ಮೀಟಿಂಗ್ ಮಾಡಿಕೊಂಡು ಒಗ್ಗಟ್ಟಾಗಿ ಅದನ್ನೊಂದು ಚರ್ಚೆ ಮಾಡಿ ಆ ವಿಷಯವನ್ನು ಇಲ್ಲ ಹಿಂಗಂತಾರ ಅಂತ ಜನ ಅಂದಾಗ ನಾವು ಅದನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಮಕ್ಕಳ ಸಂಖ್ಯೆಯನ್ನು ಹೆಚ್ಚು ಮಾಡೋಣ ಅಂತ ಬಿಟ್ಟು ವಿಚಾರ ಮಾಡಿದ್ವಿ. ಅವಾಗ ಪ್ರತಿ ಶಿಕ್ಷಕರು ಸಹಿತ ತಮ್ಮ ಕ್ಲಾಸಿನ ಒಂದು ಪಾಠ ಬೋಧನೆ ಆಗಲಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಲಿ ಹಂತ ಹಂತವಾಗಿ ಚೆನ್ನಾಗಿ ಓದಿಸಿ ಮಕ್ಕಳಲ್ಲಿ ಪಾಲಕರಲ್ಲಿ ಕೂಡ ಒಂದು ಒಳ್ಳೆಯ ಒಂದು ವಿಶ್ವಾಸವನ್ನು ಮೂಡಿಸಿದ್ರು ಅವರು. ಹೀಗಾಗಿ ನಾವು ಈ ಒಂದು ಭೌತಿಕವಾಗಿ ಮತ್ತು ಆರ್ಥಿಕವಾಗಿ ಕೂಡ ನಮ್ಮ ಶಾಲೆ ಹಿಂದಿದ್ದರೂ ಸದ್ಯಕ್ಕೆ ನಾವು ಪಾಲಕರ ಒಂದು ಸಹಾಯದಿಂದ ಇಷ್ಟೆಲ್ಲ ಒಂದು ಚಿತ್ರಪಟಗಳನ್ನು ತೆಗೆಸಿಬಿಟ್ಟು ಮಕ್ಕಳಿಗೆ ಒಂದು ಸ್ಕೂಲ್ ಆಕರ್ಷಣೆಯಾಗಿ ಮಾಡಿ ನಾವು ಇವತ್ತಿನ ದಿನಮಾನದೊಳಗೆ ಈ ಶಾಲೆಯನ್ನು ಇಡೀ ತಾಲೂಕಿಗೆ ಮಾದರಿಯಾಗಿ ಮಾಡಲಿಕ್ಕೆ ನನಗೆ ಇದು ಒಂದು ಕೂಡ ಸಹಕಾರಿಯಾಗಿದೆ ಅಂತ ಬಿಟ್ಟು ಹೇಳ್ತಾ ಇದ್ದೀನಿ ಸರ್. ನಾನು
ಸರ್ಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ನಂಬರ್ 1 ಮುಳಗುಂದ. ಇದು 1868ರಲ್ಲಿ ಸ್ಥಾಪನೆ ಆಯಿತು. ಸ್ಥಾಪನೆ ಆದ 157 ವರ್ಷಗಳನ್ನು ಪೂರೈಸಿ ಈಗ 158ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾಯಿದೆ. ಈ ಶಾಲೆಯಲ್ಲಿ ನಾನು 1995-96ರೊಳಗೆ ಸೆವೆಂತ್ ಕಲ್ತಿದ್ದೀನಿ. ಈಗ SDMC ರಚನೆ ಮಾಡುವ ಹೊತ್ನ್ಯಾಗ ನನಗೂ ಈ ಅವಕಾಶವನ್ನು ಈ ಮಕ್ಕಳಿಂದ ಮತ್ತು ಪಾಲಕರಿಂದ ನನಗೆ ಈ ಅಧ್ಯಕ್ಷ ಸ್ಥಾನ ಸಿಕ್ತು. ನಾನು ಮೊದಲು ಬಂದಾಗ ನಾ ಏನು ಮಾಡ್ಬೇಕಪ್ಪ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ಅವಾಗ ಪೂರ್ತಿ ರೂಮ್ ಸೋರ್ತಿದ್ವು, ಒಂದು 10 ರೂಮ್ ಸೋರ್ತಿದ್ವು. ಸರ್ಕಾರ ನಮಗೆ ಕೇವಲ 2019ರಾಗ ಒಂದೇ ರೂಮ್ಗೆ ನಮ್ಗೆ ಕೊಡ್ತು. ಆವಾಗ ನಾವೇನು ಎಲ್ಲ ಶಿಕ್ಷಕರು ಸಹಕಾರದಿಂದ 3 ರೂಮು ಮಾಡೋಣ ಅಂತಂದು 3 ರೂಮ್ ಮಾಡಿ, ಮತ್ತು ಹಳೆ ವಿದ್ಯಾರ್ಥಿಗಳು ಎಷ್ಟೋ ಮಂದಿ ಕಲ್ತಿರ್ತಾರೆ, ನಾ ಕೊಟ್ರೆ ಅದು ಸದ್ಬಳಕೆ ಆಕತ್ತಿಲ್ಲ ಅನ್ನೋದು ಒಂದು ಅವ್ರಿಗೆ ಸಂಕೋಚಿತ ಮನೋಭಾವನೆ ಇರ್ತಿತ್ತು. ಕೆಲವು ದಿನಗಳ ನಂತರ ಇದು ಹೇಗೆ ಅಭಿವೃದ್ಧಿ ಹೊಂದಾಕತ್ತು, ಅವಾಗ ಅವರೇ ಬಂದು ಸರ್ ನನ್ನ ಕಡೆಯಿಂದ ಇಷ್ಟ ಆಕತಿ, ನನ್ನ ಕಡೆಯಿಂದ ಇಷ್ಟ ಆಕತ್ತೆ ಅಂತಂದು ಸಹಾಯ ಸಹಕಾರ ಮಾಡಿದ್ರು. ಆ ರೀತಿಯಿಂದ ಮತ್ತು ಅದನ್ನ ಎಲ್ಲ ಶಿಕ್ಷಕರು ಕೂಡ ಚರ್ಚೆ ಮಾಡಿ ಈ ಥರ ಕೆಲಸ ಮಾಡ್ಕೊತ ಹೋದಾಗ ಈ ಶಾಲೆ ಒಳಗೆ ಚಿತ್ರಪಟಗಳನ್ನು ಮತ್ತು ಮಕ್ಕಳಿಗೆ ಕಲಿಕೆ ಒಳಗೆ ನಮ್ಮ ಶಾಲೆ ಶಿಕ್ಷಕರು ಏನು ಮಾಡ್ತಾರೆ ಅಂತಂದ್ರೆ ಅವರು ಪೂರ್ತಿ ತಮ್ಮ ಸಮಯವನ್ನು ಪೂರ್ತಿ ಮಕ್ಕಳಿಗಾಗಿ ಮೀಸಲಿಟ್ಟು ವಿದ್ಯಾಭ್ಯಾಸ ಮಾಡೋದ್ರಿಂದ ಕಳೆದ 4-5 ವರ್ಷದಿಂದ ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು. ಈಗ ಗಣನೀಯವಾಗಿ ಏರೋಕ್ಕೆ ಕಾರಣ ನನ್ನೆಲ್ಲ ಗುರುಬಳಗ. ಮತ್ತು ನಮ್ಮ ಶಾಲೆಗೆ ವಿಶೇಷವಾಗಿ ಮನೆಯಲ್ಲಿ ಯಾವ ರೀತಿ ಪೌಷ್ಟಿಕ ಆಹಾರ ನಾವು ತಂದೆ ತಾಯಿ ನೀಡ್ತೀವಿ, ಅದೇ ರೀತಿ ನಮ್ಮ ಅಡುಗೆ ಸಿಬ್ಬಂದಿ ಸಹ ಬಿಸಿ ಬಿಸಿಯಾದ ಊಟ ಪ್ರತಿ ಮಗುವಿಗೂ ಇದು ಮಾಡಿಸ್ತಾರೆ. ಸರ್, ಈ ನಮ್ಮ ಶಾಲೆ ಒಳಗೆ ಪ್ರೊಜೆಕ್ಟ್ ರೂಮ್ ಇದೆ, ಕಂಪ್ಯೂಟರ್ ರೂಮ್ ಇದೆ, ವಿಶೇಷವಾಗಿ ಮತ್ತು ಗ್ರಂಥಾಲಯ ಇದೆ. ಪಾಲಕರು ತುಂಬ ಆ ಶಾಲೆ ಒಳಗೆ 1ನೇ ನಂಬರ್ ಶಾಲೆ ಒಳಗೆ ಇಂಥ ಶಿಕ್ಷಣ ದೊರೀತೈತಿ, ಇಷ್ಟೆಲ್ಲ ಸೌಲಭ್ಯಗಳದಾವು, ನಾವ್ಯಾಕೆ ಇದು ಮಾಡ್ಬಾರ್ದು ಅಂತಂದು ಈಗ ಕಳೆದ 4-5 ವರ್ಷದಿಂದ ಖಾಸಗಿ ಸ್ಕೂಲ್ಗೆ ಅಡ್ಮಿಷನ್ 20-30 ಸಾವಿರ ರೂಪಾಯಿ ಕೊಟ್ಟು ಅಡ್ಮಿಷನ್ ಮಾಡಿಸ್ತಕ್ಕಂಥ ವಿದ್ಯಾರ್ಥಿಗಳನ್ನು ಕರ್ಕೊಂಬಂದು ನಮ್ಮ ಶಾಲೆಗೆ ಹಚ್ಚಾರೆ. ವಿಶೇಷವಾಗಿ ನಮ್ಮ ಶಾಲಾ ಶಿಕ್ಷಕರು ಏನದಾರ, ತಮ್ಮ ಮಕ್ಕಳು ಪ್ರೈಮರಿ ಇದ್ರಂತಂದ್ರೆ ಗೌರ್ಮೆಂಟ್ ಸ್ಕೂಲಿಗೆ ಹಚ್ಬೇಕಂತಂದು ತಾವು ಇದು ಕೆಲಸ ಮಾಡೋದಂಥ ಶಾಲೆಗೆ ಅಡ್ಮಿಷನ್ ಮಾಡಿಸ್ತಾರೆ. ಹೀಗಾಗಿ ವಿಶೇಷವಾದ ಶಾಲೆ ಇದು ಆಗಿರೋದ್ರಿಂದ ಇದು ಮಾದರಿ ಶಾಲೆ ಅಂತಂದು 1868ರಾಗ ಏನು ಸ್ಥಾಪನೆ ಆಗೈತಿ, ಅವಾಗೂ ಮಾದರಿ ಅಂತ ಹೆಸರಿತ್ತು. ಅದು ಆ ತನ್ನ ಹೆಸರನ್ನು ಛಾಪು ಇಂದಿಗೂ ಅದನ್ನು ಮೂಡ್ಸ್ಕೊಂಡು ಹೋಗೋಕೆ ಈ ಎಲ್ಲ ಗುರುಗಳೇ ಕಾರಣ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.